ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬರ್ತಾ ಇಲ್ಲ. ಸೊ ಸಮಾಜದಲ್ಲಿ ಒಂದು ಲಿಂಗ ಸೂಕ್ಷ್ಮತೆಯನ್ನು ಬೆಳೆಸುವುದರ ಬಗ್ಗೆ ನಾವು ಹೊಸ ಚಿಂತನೆಗಳನ್ನು ಮಾಡಬೇಕು. ಆ ಜವಾಬ್ದಾರಿ ಸಮಾಜದ ಮೇಲೂ ಇದೆ, ಸರ್ಕಾರದ ಮೇಲೂ ಇದೆ. ಮೊನ್ನೆಯ ಹಿಂದೂ ಪತ್ರಿಕೆಯ ಒಂದು ಲೇಖನದಲ್ಲಿ ಶೈಲೇಂದ್ರ ಕುಮಾರ್ ಅನ್ನೋ ಒಂದು ವಿದ್ವಾಂಸರು ಒಂದು ಸ್ಲೋಗನ್ ಕೊಡ್ತಾರೆ, ಬೇಟಾ ಪಡಾವೋ ಬೇಟಿ ಬಚಾವೋ. ಸೊ ಅದು ನಮ್ಮ ಸ್ಲೋಗನ್ ಆಗಬೇಕು ಅಂತ, ಬೇಟಿ ಬಚಾವೋ ಬೇಟಿ ಪಡಾವೋ ಅಲ್ಲ, ಬೇಟಾ ಪಡಾವೋ ಬೇಟಿ ಬಚಾವೋ ಅಂತ. ಆ ಮಟ್ಟಿಗೆ ಒಂದು ನಾವು ಒಂದು ಸೀರಿಯಸ್ ಎದುರಿಸ್ತಾ ಇದ್ದೀವಿ. ಮತ್ತು ಮಹಿಳಾ ಕಾರ್ಯಕರ್ತೆಯಾದ ಸತೀರಾವ್ ಮತ್ತು AIMSSನ ಈ ಸೀಮಾ.
ದಲ್ಲಿ ನಡೆದಂಥ ಟ್ರೈನಿ ವೈದ್ಯೆಯ ಮೇಲೆ ಆದಂಥ ಅತ್ಯಾಚಾರ ಮತ್ತು ಕೊಲೆಯ, ಕೋಲ್ಕತ್ತಾದಲ್ಲಿ ಇತ್ತೀಚೆಗೆ ನಡೆದಂಥ ಟ್ರೈನಿ ವೈದ್ಯೆಯ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆಯ ಪ್ರಕರಣದ ನಂತರ ಸಾಲು ಸಾಲಾಗಿ ಪತ್ರಿಕೆಗಳಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯಗಳು ಮುನ್ನೆಲೆಗೆ ಬರ್ತಾ ಇದ್ದಾವೆ, ವರದಿ ಆಗ್ತಾ ಇದ್ದಾವೆ. ಅದು ದೇಶದ ಎಲ್ಲ ಮೂಲೆಗಳಿಂದ ವರದಿ ಆಗ್ತಾ ಇದ್ದಾವೆ. ಈ ಸಂದರ್ಭದಲ್ಲಿ ಈ ಎಲ್ಲ ಪ್ರಕರಣಗಳನ್ನ ನಾವು ಒಂದೊಂದಾಗಿ ಬಿಡಿ ಬಿಡಿಯಾಗಿ ನೋಡಬಾರ್ದು ಅನ್ನೋದನ್ನ ಮೊದಲು ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಆವಾಗ ನಾವು ನೋಡುವ ಕ್ರಮ ಬದಲಾಗುತ್ತೆ. ಈ ಎಲ್ಲ ಪ್ರಕರಣಗಳನ್ನ ನಾವು ಒಂದು ನಿಟ್ಟಿನಲ್ಲಿ ಅಥವಾ ಒಂದು ಘಟಕವಾಗಿ ನೋಡಿದಾಗ ಅಲ್ಲಿ ಇಂತಹ ಪ್ರಕರಣಗಳು ಯಾಕೆ ನಡೀತಾ ಇದ್ದಾವೆ, ಅವುಗಳ ಹಿಂದಿನ ಉದ್ದೇಶಗಳೇನು ಮತ್ತು ಇದು ಯಾವ ಮನಸ್ಥಿತಿಯನ್ನು ಸೂಚಿಸ್ತದೆ ಅನ್ನುವುದನ್ನ ನಮಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆ ಕಾರಣಕ್ಕಾಗಿ ಈ ಎಲ್ಲ ಸಮಸ್ಯೆಗಳ ಮೂಲ ಎಲ್ಲಿದೆ ಅಂತ ಕೇಳಿದ್ರೆ, ನಾವು ಲಿಂಗತ್ವದ ಕುರಿತಾದಂತಹ ಕೆಲವು ಪೂರ್ವಾಗ್ರಹಗಳನ್ನು ಏನು ಇಟ್ಕೊಂಡಿದ್ದೀವಿಯೋ ಅವುಗಳು ಈ ಎಲ್ಲ ದೌರ್ಜನ್ಯಗಳ ಹಿಂದೆ ಪ್ರಧಾನ ಪಾತ್ರ ವಹಿಸುವುದು ಗೊತ್ತಾಗ್ತಾ ಇದೆ. ಸೊ ಮನೆ ಅನ್ನುವ ಪುಟ್ಟ ಘಟಕದಿಂದ ಸಮಾಜ ಅನ್ನುವ ದೊಡ್ಡ ಘಟಕದವರೆಗೆ ಎಲ್ಲರಿಗೂ ಈ ಸಮಾಜವನ್ನ ಬದಲಾಯಿಸಬೇಕಾದಂತ ಒಂದು ತುರ್ತು ಎದುರಾಗಿದೆ. ಹಾಗಾಗಿ ಇದನ್ನ ನಾವು ಸರ್ಕಾರದ ನೆಲೆಯಲ್ಲಿ ಏನನ್ನ ಆಗ್ರಹಿಸ್ತೀವಿ ಅಂತ ಹೇಳಿದ್ರೆ, ನಾವು ಎಷ್ಟೋ ಯೋಜನೆಗಳನ್ನು ಹಾಕೊಳ್ತೀವಿ, ಆದರೆ ನಮ್ಮ ಸಮಾಜವನ್ನ ಶುದ್ಧೀಕರಿಸುವ, ನಮ್ಮ ಮನಸ್ಸುಗಳನ್ನ ಶುದ್ಧೀಕರಿಸುವ ಒಂದು ಸಮಾನವಾದಂತಹ ಬದುಕನ್ನ ಕಟ್ಟಿಕೊಳ್ಳುವುದಕ್ಕೆ ಬೇಕಾದ ಲಿಂಗತ್ವ ಸಮಾನತೆಯ ಮತ್ತು ಸ್ತ್ರೀ ಮತ್ತು ಪುರುಷರು ಸಮಾನವಾಗಿ ಬದುಕುವ, ಗೌರವದಿಂದ ಬದುಕುವಂತ ಒಂದು ವಾತಾವರಣವನ್ನ ನಿರ್ಮಾಣ ಮಾಡುವುದಕ್ಕೆ ನಮ್ಮಲ್ಲಿ ಯೋಜನೆಗಳಿಲ್ಲ. ಆ ಕಾರಣಕ್ಕಾಗಿ ನಾವು ಲಿಂಗ ಸೂಕ್ಷ್ಮತೆ ಅನ್ನುವುದನ್ನ ಎಳವೆಯಿಂದ ಎಲ್ಲ ಜನರಿಗೂ ಮುಟ್ಟಿಸುವ ಕೆಲಸ ಆಗಬೇಕಾಗಿದೆ. ಅದರಲ್ಲಿ ಸರ್ಕಾರದ ಪಾತ್ರ ತುಂಬಾ ಪ್ರಧಾನವಾಗಿದೆ.
ಅದಕ್ಕೆ ನಾವು ಚರ್ಚೆ, ಸಂವಾದ, ತರಬೇತಿ ಇವೆಲ್ಲವುಗಳನ್ನು ಮಾಡುವಂಥದ್ದು ಒಂದು ಬಗೆ ಆದರೆ, ಸರ್ಕಾರದ ಎಲ್ಲ ಇಲಾಖೆಗಳಲ್ಲಿರುವ ಅಧಿಕಾರಿಗಳು, ನೌಕರರು ಎಲ್ಲರೂ ಕೂಡ ಸ್ತ್ರೀ ಪುರುಷ ಅನ್ನೋ ಭೇದ ಇಲ್ಲದೆ ಪ್ರತಿಯೊಬ್ಬರು ಲಿಂಗ ಸೂಕ್ಷ್ಮತೆಯನ್ನ ಅರ್ಥ ಮಾಡಿಕೊಂಡು ಅವರು ತಮ್ಮ ಕ್ಷೇತ್ರಗಳಲ್ಲಿ ಕೆಲಸ ಮಾಡಬೇಕಾದಂತಹ ಅಗತ್ಯ ಇದೆ. ಅದಕ್ಕೆ ಸರ್ಕಾರ ತುಂಬ ಪ್ರಧಾನವಾಗಿ ಕೆಲಸ ಮಾಡಬೇಕಾಗಿದೆ. ಎಲ್ಲ ಇಲಾಖೆಗಳಲ್ಲಿಯೂ ಇಂತಹ ಲಿಂಗ ಸೂಕ್ಷ್ಮತಾ ಕಾರ್ಯಾಗಾರವನ್ನು ಮಾಡುವ, ಸ್ತ್ರೀ ಸಂವೇದಿಯಾಗಿ ಉದ್ಯೋಗಿಗಳನ್ನ ಯೋಚಿಸುವ ಹಾಗೆ ಮತ್ತು ಕೆಲಸ ಮಾಡುವ ಹಾಗೆ ಮಾಡಬೇಕಾದಂತಹ ಅಗತ್ಯ ಇದೆ. ಅದಕ್ಕಾಗಿ ನಾವು ಈ ಹಕ್ಕೊತ್ತಾಯವನ್ನು ಮುಂದಿಡ್ತಾ ಇದ್ದೀವಿ. ಸರ್ಕಾರ ಅದು ಮಹಿಳೆ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದಾಗಿರ್ಬೋದು ಅಥವಾ ಸಮಾಜ ಕಲ್ಯಾಣ ಇಲಾಖೆಯ ಇದರಲ್ಲಿ ನಿಶ್ಚಿತವಾದಂತಹ ನಿರಗು ಠೇವಣಿಯನ್ನು ಇಟ್ಟು ಇಂತಹ ಪ್ರೋಗ್ರಾಂಗಳಿಗೆ ಅದು ಏನೋ ನಿರಂತರವಾಗಿ ಕೆಲಸ ಮಾಡುವಂಥದ್ದು ಆಗಬೇಕು. ಮತ್ತು ಪೊಲೀಸ್ ಇಲಾಖೆ ಆಗಿರ್ಬೋದು ಅಥವಾ ಯಾವುದೇ ಇಲಾಖೆ ಆಗಿರ್ಬೋದು, ನ್ಯಾಯಾಲಯ ಆಗಿರ್ಬೋದು, ಇಲ್ಲಿಯೂ ಕೂಡ ನೊಂದ ಮಹಿಳೆಯರಿಗೆ ಶೀಘ್ರವಾಗಿ ಏನು ನ್ಯಾಯ ಸಿಕ್ಕುವಂತಹ ಕೆಲಸವನ್ನ ಸರ್ಕಾರ ಮಾಡಬೇಕು ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಇನ್ನ ಸಿನಿಮಾ ಇಂಡಸ್ಟ್ರಿ.
ಮಹಿಳೆಯ ಮೇಲೆ ಆದಂತಹ ಅಂಗನವಾಡಿಯ ಒಬ್ಬ ಕಾರ್ಯಕರ್ತೆಯಾಗಿ ಕಾರ್ಯನಿರ್ವಹಿಸುತ್ತಿದ್ದಂತಹ ಸಾಮಾಜಿಕ ಕಾರ್ಯಕರ್ತೆ ಮೇಲೆ ಆದಂತಹ ಅತ್ಯಾಚಾರದ ಪ್ರಕರಣದ ಆಧಾರದ ಮೇಲೆ ಏನು ಸರ್ವೋಚ್ಚ ನ್ಯಾಯಾಲಯ ತೀರ್ಪನ್ನ ನೀಡುವುದರ ಮೂಲಕ ಇಡೀ ದೇಶದಲ್ಲಿ ಎಲ್ಲ ಕಾರ್ಯನಿರ್ವಹಿಸುವ ಜಾಗಗಳಲ್ಲಿ ಲೈಂಗಿಕ ದೌರ್ಜನ್ಯ ವಿಚಾರಣಾ ಸಮಿತಿ ಎನ್ನುವಂತಹದ್ದು ಇರಲೇಬೇಕು, ಅಂದ್ರೆ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿ ಅಂತ ಆಂತರಿಕ ವಿಚಾರಣಾ ಸಮಿತಿ ಇರಬೇಕು ಅನ್ನುವಂತಹದನ್ನ ಸರ್ವೋಚ್ಚ ನ್ಯಾಯಾಲಯ ಹೇಳಿದ್ರು ಸಹ, ಆ ನಂತರ ನಿರ್ಭಯ ಪ್ರಕರಣ ದೆಹಲಿಯಲ್ಲಿ ಆದ ನಂತರ ಇದನ್ನ ಕಾಯ್ದೆಯಾಗಿ, ಕೇಂದ್ರದ ಕಾಯ್ದೆಯಾಗಿ ತಂದರೂ ಸಹ ಇವತ್ತು ಕ್ಷೇತ್ರಗಳು, ಪ್ರಮುಖವಾದ ಕ್ಷೇತ್ರಗಳು ಕಾರ್ಯನಿರ್ವಹಿಸುತ್ತೆ. ಎಲ್ಲೆಲ್ಲಿ ಹೆಣ್ಣುಮಕ್ಕಳುಗಳು ನೇರವಾಗಿ ತಮ್ಮ ಕಾರ್ಯಚಟುವಟಿಕೆಗಳಲ್ಲಿ ಇರ್ತಾರೆ ಅಂತಹ ಜಾಗಗಳಲ್ಲೇನೆ ಆಂತರಿಕ ದೂರು ವಿಚಾರಣಾ ಸಮಿತಿ ಇಲ್ಲ ಅಂತ ಅಂದ್ರೆ, ಆಗ ಈ ಲಿಂಗ ಸೂಕ್ಷ್ಮತೆ ಅನ್ನುವಂತಹದನ್ನ ಅವರು ಬಳಸೋದಾಗ್ಲಿ ಅಥವಾ ಈ ತರದೊಂದು ದೌರ್ಜನ್ಯ ಇದ್ರೆ ನಡೆದ್ರೆ ಅಂತ ಸಂದರ್ಭದಲ್ಲಿ ಕಾನೂನು ಏನ್ ಕ್ರಮ ಕೈಗೊಳ್ಳುತ್ತೆ, ಅಥವಾ ಹೆಣ್ಣು ಮಕ್ಕಳಿಗೆ ನಾವು ರಕ್ಷಣೆ ಎನ್ನುವ ಪದವನ್ನ ಉಪಯೋಗಿಸಲ್ಲ, ಯಾಕಂದ್ರೆ ನಮ್ಗೆ ರಕ್ಷಣೆ ಬೇಡ, ಕೆಲಸ ಮಾಡುವ ಒಂದು ಪರಿಸರ ಘನತೆಯಿಂದ ಗೌರವದಿಂದ ನಾವು ಇರುವಂತಹ ಸುರಕ್ಷತೆ ಮತ್ತೆ ಭದ್ರತೆ ಇರುವಂತಹ ವಾತಾವರಣ ಬೇಕು. ಆ ವಾತಾವರಣವನ್ನ ಕಲ್ಪಿಸಬೇಕಾದ್ರೆ ಇಂತಹ ಒಂದು ಆಂತರಿಕ ದೂರು ವಿಚಾರಣಾ ಸಮಿತಿ ಇದ್ರೆ ಸಾಕಷ್ಟು ಕೆಲಸಗಳನ್ನ ಮಾಡಬಹುದಾಗಿದೆ. ಮತ್ತೆ ಈ ಲಿಂಗ ಸೂಕ್ಷ್ಮತೆ ಎನ್ನುವಂತಹ ಪ್ರಜ್ಞೆಯನ್ನ ಬೆಳೆಸುವುದಕ್ಕೆ ಕಾರಣ ಆಗುತ್ತೆ. ಮತ್ತೆ ನಮ್ಮ ಹಕ್ಕೊತ್ತಾಯವೂ ಅದೇ, ಬರೀ ಕಾಯ್ದೆಯಲ್ಲಿ ಇದ್ದು ಬಿಟ್ರೆ ಆಗಲ್ಲ, ಅದನ್ನ ಎಲ್ಲಾ ಇಲಾಖೆಗಳಲ್ಲಿ ಎಲ್ಲಾ ಹಂತದಲ್ಲಿ ಅದು ಜಾರಿ ಆಗ್ಬೇಕು. ಹಾಗೆ ಮಾಡಿದಾಗ್ಲೇನೆ ನಾವು ಹೆಣ್ಣು ಮಕ್ಕಳ ಒಂದು ವಿಚಾರದಲ್ಲಿ ಒಂದು ಮಾನವೀಯ ದೃಷ್ಟಿಕೋನದಲ್ಲಿ ಮತ್ತೆ ಮುಖ್ಯವಾಹಿನಿಗೆ ತರುವಲ್ಲಿ ಪ್ರತಿಯೊಂದು ವರ್ಗವೂ ಭಾಗವಹಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಮುಂದಿನ ನನಗೆ ಕಾಯ್ದೆ ಇದ್ದು ಬಿಟ್ರೆ ಆಗಲ್ಲ, ಜಾರಿಗೊಳಿಸುವಲ್ಲಿ ಕಾರ್ಯಾಂಗದ ಪಾತ್ರ ಬಹಳ ಮುಖ್ಯ. ಯಾವಾಗ ಕಾರ್ಯಾಂಗ ಆ ಜಾರಿಗೊಳಿಸುವಲ್ಲಿ ತನ್ನ ವೈಫಲ್ಯತೆಯನ್ನ ತೋರಿಸುತ್ತೋ ಅಲ್ಲಿ ಹಕ್ಕೊತ್ತಾಯ ಬಂದೇ ಬರುತ್ತೆ. ಆ ಒತ್ತಾಯ ಮಾಡದೆ ಹೋದ್ರೆ ನಮ್ಮ ಹಕ್ಕು ಏನು, ನಮಗೆ ಕಾಯ್ದೆಯಲ್ಲೂ ಹಕ್ಕಿದೆ, ಹಾಗೆ ನಿಸರ್ಗ ನಿಯಮದ ಪ್ರಕಾರವೂ ನಮ್ಮ ಹಕ್ಕು ಹೌದು, ಸಮಾನವಾಗಿ ಬದುಕುವಂತಹದ್ದು ನಮ್ಮ ಹಕ್ಕು ಹೌದು. ಆದ್ರೆ ಅದನ್ನ ಕಾಯ್ದೆಗಳ ಮೂಲಕವೂ ನಾವು ವಿಫಲತೆ ಹೊಂದುತ್ತಾ ಇದ್ದೀವಿ ಅಂದಾಗ ಹಕ್ಕೊತ್ತಾಯದ ಮೂಲಕ ನಾವು ಅದನ್ನ ಜಾರಿಗೊಳಿಸಿ ಅಂತ ಹೇಳ್ತಾ ಇದ್ದೀವಿ. ಕಾಯ್ದೆ ಅಂತ ಅಂದ ಮೇಲೆ ಯಾವಾಗಲೂ ಒಂದು ಕಡೆಗಿರೋದಿಲ್ಲ ಕಾಯ್ದೆ. ಅದರಲ್ಲಿ ಬಹಳ ಸ್ಪಷ್ಟವಾಗಿ ಕಾರ್ಯನಿರ್ವಹಿಸುವ ಜಾಗದಲ್ಲಿ ಲೈಂಗಿಕ ದೌರ್ಜನ್ಯದ ವಿರುದ್ಧ ಕಾಯ್ದೆ ಏನಿದೆ, ಲೈಂಗಿಕ ದೌರ್ಜನ್ಯದ ನಿವಾರಣಾ ಕಾಯ್ದೆ ಏನಿದೆ, ಅದರಲ್ಲಿ ಸ್ಪಷ್ಟವಾಗಿ ದಾಖಲಿಸ್ಬಿಡ್ತಾರೆ. ಅಧಿನಿಯಮ 14 ಬರ್ಕೊಳ್ಳಿ, ಅದರಲ್ಲಿ ಸ್ಪಷ್ಟವಾಗಿ ನಮೂದಿಸಿದ್ದಾರೆ. ಸುಳ್ಳು ದೂರು ಮತ್ತೆ ಸುಳ್ಳು ಪ್ರಕರಣಗಳನ್ನ ಹೊಂದಿದಂತ ಸಂದರ್ಭದಲ್ಲಿ ಅದನ್ನ ಪುನರ್ ಪ್ರತಿ ದೂರನ್ನ ದಾಖಲಿಸುವಂತಹ ಮತ್ತೆ ಶಿಕ್ಷೆಗೆ ಒಳಪಡಿಸುವಂತಹ ಕ್ರಮವನ್ನ ಕೈಗೊಂಡಿದೆ. ಆದ್ರೆ ಇಲ್ಲಿ ನಾವು ನೋಡಬೇಕಾಗಿರುವಂತಹದ್ದು, ಆ ಅಧಿನಿಯಮಕ್ಕಿಂತ ಮೊದಲಾಗಿ ಇಡೀ ದೇಶದ ಜನಸಂಖ್ಯೆಯಲ್ಲಿ ಇಡೀ ದೇಶದ ಜನಸಂಖ್ಯೆ ಅರ್ಧದಷ್ಟಿರುವಂತಹ ಹೆಣ್ಣು ಮಕ್ಕಳ ವಿಚಾರದಲ್ಲಿ ನಡೆಯುತ್ತಿರುವಂತಹ ನಿಜವಾದ ಪ್ರಕರಣಗಳು ಅಲ್ಲೊಂದು ಇಲ್ಲೊಂದು ಇರುವಂತಹ ಒಂದು ಎಕ್ಸೆಪ್ಷನ್ ಕೇಸಸ್ ತೆಗೆದುಕೊಂಡು ನೀವು ಹೇಳೋದಕ್ಕಿಂತ ಹೆಚ್ಚು ನಡೆಯುವಂತಹದಕ್ಕೆ ಎಷ್ಟು ನಾವು ಲಿಂಗ ಸೂಕ್ಷ್ಮತೆ ಪ್ರಜ್ಞೆಯನ್ನ ಬೆಳೆಸಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಕೈ ಜೋಡಿಸಿದ್ರೆ ಬಹಳ ಅನುಕೂಲ. ತಾವು ಈಗಾಗಲೇ ಹೋರಾಟ ಮಾಡಿದಂತಹವರು ಇಲ್ಲೇ ನಮ್ಮ ವೇದಿಕೆಯಲ್ಲೇ ಹಂಚಿಕೊಂಡಿದ್ದಾರೆ, ಅವರು ಅದ್ರ ಬಗ್ಗೆ ಮಾತನಾಡ್ತಾರೆ. ಯಾವ್ಯಾವ ಸರ್ಕಾರೇತರ ಸಂಸ್ಥೆಗಳಲ್ಲಿ ನಡೆಯುವಂತಹದ್ದು, ನಮಗೆ ಇಲ್ಲಿ ಸರ್ಕಾರೇತರ ಸಂಸ್ಥೆ, ಸರ್ಕಾರಿ ಸಂಸ್ಥೆ, ಇಲಾಖೆ ಅನ್ನಂತ ಭೇದ ಭಾವ ಯಾವುದೂ ಇಲ್ಲ. ಎಲ್ಲೇ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆದ್ರೂ ಅದಕ್ಕೆ ನಮ್ಮ ವಿರೋಧ. ಮತ್ತೆ ಹಾಗೆ ಸಾಧ್ಯವೇ ಇಲ್ಲ. ತಮ್ಗೆ ಗೊತ್ತಿರಬಹುದು, ಈಗಾಗಲೇ ದೊಡ್ಡ ದೊಡ್ಡ ಮಠಗಳನ್ನು ಚಿತ್ರದುರ್ಗದ ಏನಾಯ್ತು, ಉತ್ತರ ಪ್ರದೇಶದಲ್ಲಿ ನಡೆದಂತಹ ವಿಚಾರಗಳಲ್ಲಿ ಯಾವ ಮಠ ಗೀತ, ಯಾವ ದೊಡ್ಡ ಆಶ್ರಮ ನಾವು ಕಟ್ಕೊಂಡಿದ್ದಲ್ಲ, ಬಾಬಾ ಅನ್ನೋದೆಂತದೋ, ಡಮ್ ಡಮ್ ಬಾಬಾ ಅನ್ನೋದೆಂತದೋ, ಯಾವ್ದ್ರಲ್ಲೂ ಏನು ಆ ತರದ್ದೆಲ್ಲ ಕಾಯ್ದೆಯನ್ನ ಕಟ್ಟುನಿಟ್ಟಾಗಿ ಜಾರಿಗೊಳಿಸೋದಕ್ಕೆ ಅಂತದ್ ಯಾವ್ದು ಅಡ್ಡಿ ಆಗ್ಲಾರ್ದು.
ಆಕ್ಸೆಸ್ ಸಿಕ್ಕಿದ ಹಿನ್ನೆಲೆಯಲ್ಲಿ ಅದು ಯಾವ ರೀತಿ ಆಗಬೇಕು, ಅದರ ಪರಿಣಾಮ ಏನು, ಏನು ಎಕ್ಸ್ಪೋಸ್ ಆಗ್ತಾ ಇದ್ದಾರೆ ಅಡಲೆಸೆಂಟ್ ಮಕ್ಕಳು ಇಲ್ಲ ಬೇರೆಯವರು, ಅದರಿಂದ ಆಗುವ ವಿಕೃತಗಳು ಏನು, ಈ ನಿಟ್ಟಿನಲ್ಲಿ ಯಾವ ಮಟ್ಟದ ಒಂದು ಗಂಭೀರವಾದ ಒಂದು ವಿಚಾರನೂ ನಡೀತಾ ಇಲ್ಲ. ಅದು ಹಾಗೆ ಹಂಗೆ ಗುಳಿ ಬಿಟ್ಟಂಗೆ, ಬೀದಿ ಬಸವ ಬಿಟ್ಟಂಗೆ ಬಿಟ್ಟಿದ್ದಾರೆ. ಇದರ ಪರಿಣಾಮದಿಂದ ಈ ವಿಕೃತಗಳಾಗ್ತಾ ಇರೋ. ಒಂದು ನಿಮಿಷ ಮೇಡಮ್, ಆಯ್ತಾ? ಮೂರನೇದು, ನಾವು ಮೊರಾಲಿಟಿ ಅಂತ ಹೇಳೋದಿದೆ. ಮೊರಾಲಿಟಿ ಅಂದಾಗ objectification of human body, female body ಅನ್ನೋದು ನಡೀತದೆ. ಮೊದಲು ನಾವೇನು ಮಿಸ್ ಯೂನಿವರ್ಸ್ ಅದು ಇದಕ್ಕೆಲ್ಲ ಹೋರಾಟ, ಅದು ಇದಲ್ಲ, ಇದು ಎವ್ರಿ ಡೇ ನಡೀತಾ ಇದೆ, ಎವ್ರಿ ಅವರ್ ಅದು ನಡೀತಾ ಇದೆ. ಈಗ ನಮ್ಮ ಸಮಯದಲ್ಲಿ ಆ ಕಮಾಡಿಫಿಕೇಶನ್ ಇಂದಾಗಿ, ಅಬ್ಜೆಕ್ಟಿಫಿಕೇಶನ್ ಇಂದಾಗಿ, ಡಿಹ್ಯೂಮನೈಸ್ ಆಗಿ ಒಂದು ವಸ್ತುವಾಗಿ ಹೆಣ್ಮಕ್ಳು ನೋಡೋ ಪ್ರವೃತ್ತಿ ಹೆಚ್ಚು ಹೆಚ್ಚು ಆಗ್ತಾ ಇದೆ. ಇದರ ಕಡೆ ಒಂದು ಸಾಮಾಜಿಕ ಆಂದೋಲನವೇ ಆಗಬೇಕು. ಇದಕ್ಕೆ ಸರ್ಕಾರದಲ್ಲಿರುವಂತವರು ಎಲ್ಲ ಯಾರು ಅಧಿಕಾರದಲ್ಲಿದ್ದಾರೆ, ಎಲ್ಲರೂ ಯಾರೇ ಆಗಿರಲಿ, ಅಲ್ಲಿಂದ ಒಂದು ತುಂಬಾ ಗಂಭೀರವಾದ ಒಂದು ವಿಚಾರವನ್ನ ತಂದು ಅದಕ್ಕಿರುವಂತ ಕ್ರಮ ತಗೊಳ್ಬೇಕು. Thank you.
ಗೊತ್ತಾಗಿರೋ ವಿಷಯಗಳಿಗ. ಆದ್ರೆ ಈಗ ನಾವು ಕನ್ನಡ ಚಿತ್ರರಂಗದ ಬಗ್ಗೆ ಗೆಳೆಯರು ಪ್ರಶ್ನೆ ಕೇಳಿದ್ರಲ್ಲ, ಅದು ಪೋಷ್ ಆ ಕಮಿಟಿಯ ರಚನೆ ಬಗ್ಗೆ ಬೇಡ ಅನ್ನುವ ತೀರ್ಮಾನಕ್ಕೆ ಬಂದಿರೋದು ಯಾರು? ಅಲ್ಲಿ ಕೂತ ಗಂಡಸರು. ಅದು ಮಹಿಳೆಯರಲ್ಲ. ಅದನ್ನ ಅಲ್ಲಿ ಅಥವಾ ನೋವಿಗೆ ಒಳಗಾದವರು, ಆ ಸಂತ್ರಸ್ತೆಯರ ಅವರ ಧ್ವನಿಗೆ ಬೆಲೆ ಇಲ್ಲ ಅಲ್ಲಿ. ಈಗ ಪೋಷ್ ರಚನೆಯ ಬಗ್ಗೆ ಅವರಿಗೆ ಬೇಡ, ಅದರ ಅವಶ್ಯಕತೆ ನಮಗೆ ಕನ್ನಡ ಚಿತ್ರರಂಗಕ್ಕೆ ಅವಶ್ಯಕತೆ ಇಲ್ಲ ಅಂತ ಹೇಳಿರೋರು ಯಾರಂದ್ರೆ ಅಲ್ಲಿ ಕೂತಿರೋ ಗಂಡಸರಾಗಿರ್ತಾರೆ. ಅದು ಒಂದು. ಆಮೇಲೆ ಇನ್ನೊಂದು, ನಾವು ನಮ್ಮ ಮಹಿಳಾ ಆಯೋಗದ ಬಗ್ಗೆ ಹೇಳ್ಬೇಕಂದ್ರೆ, ಈಗ ಕಳೆದ ಒಂದು ವರ್ಷದ ಹಿಂದೆ ಅದಕ್ಕೊಂದು ಚೇರ್ಪರ್ಸನ್, ಅಧ್ಯಕ್ಷರನ್ನ ಅದು ನೇಮಕ ಮಾಡಿತು ಸರ್ಕಾರ. ಆದ್ರೆ ಇದುವರೆಗೂ ಕೂಡ ಅಲ್ಲಿ ಆ ಸದಸ್ಯರನ್ನ ನೇಮಕ ಆಗಿಲ್ಲ. ಬರೀ ಅಧ್ಯಕ್ಷರು ಮಾತ್ರ ಮಹಿಳಾ ಆಯೋಗವನ್ನ ನಡೆಸೋದಕ್ಕೆ ಸಾಧ್ಯ ಇದೆಯಾ? ಅಲ್ಲಿ 5 ಜನ ಸದಸ್ಯರನ್ನ ನೇಮಕ ಮಾಡಬೇಕಾಗಿದೆ. ಈವರೆಗೂ ಕೂಡ ಸರ್ಕಾರ ಮಹಿಳಾ ಆಯೋಗಕ್ಕೆ ಸದಸ್ಯರನ್ನ ನೇಮಕ ಮಾಡಿಲ್ಲ. ಆಮೇಲೆ ಈ ಮಾಧ್ಯಮ ರಂಗ, ನಾವು ಇವಾಗ ಲಿಂಗ ಸೂಕ್ಷ್ಮತೆ ಬಗ್ಗೆ ನಾವು ಎಷ್ಟೆಲ್ಲ ಮಾತಾಡ್ತಾ ಇದ್ದೀವಲ್ಲ, ಎಲ್ಲ ರಂಗಗಳಲ್ಲೂ ಅದು ಕಳೆದು ಹೋಗಿದೆ. ಆದ್ರೆ ನಾವು ಮಾಧ್ಯಮ ರಂಗದಿಂದ ಹೆಚ್ಚನ್ನು ನಿರೀಕ್ಷಿಸ್ತೀವಿ. ಆ ಲಿಂಗ ಸೂಕ್ಷ್ಮತೆಯನ್ನ ನಾವು ಹೆಚ್ಚೆಚ್ಚು, ಯಾಕೆಂದ್ರೆ ನೀವು you are the link between ಅದಲ್ಲ, ನಿಮ್ಮಿಂದ ಅದು ಹೆಚ್ಚು ಪ್ರಚಾರ ಆಗ್ಬೇಕು, ಹೆಚ್ಚು ಸೂಕ್ಷ್ಮತೆಯನ್ನ ನೀವು ಬೆಳೆಸ್ಕೊಳ್ಬೇಕು ಅನ್ನೋದು ನಮ್ಮ ಆಶಯ ಮತ್ತೆ ನಮ್ಮ ಮನವಿ ಕೂಡ.